ಪ್ರೀತಿ ವೀಕ್ಷಕರೇ, nature life D K YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ವಿಶೇಷವಾಗಿ ಕೂದಲಿನ ಆರೈಕೆ ಕೆಲವೊಂದು ಸಮಸ್ಯೆಗಳಿದ್ದಾಗ, ಅಂದರೆ ಹೇನಾದಾಗ, ಇಲ್ಲ ಕೂದಲು ಬಿಳಿ ಆಗ್ತಾ ಇದ್ದಾಗ, ಇಂತಹ ಸಮಸ್ಯೆಗಳು ಇದ್ದಾಗ ಮನೆಯಲ್ಲಿ ಯಾವ ರೀತಿ ನಾವು ಪರಿಹಾರ ಮಾಡಿಕೊಳ್ಳುವುದು ಎಂಬುದರ ಬಗ್ಗೆ ತಿಳಿಯೋಣ. ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕೂದಲು ಬೆಳ್ಳಗಾಗುತ್ತಿದ್ದರೆ ಒಂದು ಸುಲಭ ಪರಿಹಾರ. ಮೆಹಂದಿಗೆ ಮೊಸರು ಹಾಗೂ ನೆಲ್ಲಿಕಾಯಿಯ ಪುಡಿಯನ್ನು ಬೆರೆಸಿ ಒಂದು ಗಂಟೆಯ ನಂತರ ಹಚ್ಚಿಕೊಳ್ಳಿ. ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿದರೆ ಕೂದಲಿಗೆ ಉತ್ತಮ ಕಂಡೀಷನರ್ ಅಂತೆ ಕೆಲಸ ಮಾಡುತ್ತದೆ. ಇದನ್ನ ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿ ಹಚ್ಚಿಕೊಂಡು ಅಷ್ಟೇ ಸಮಯ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆದುಕೊಳ್ಳಬೇಕು. ಹಸಿ ಮೆಹಂದಿ ಸೊಪ್ಪನ್ನ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ಅರೆದು ಅದಕ್ಕೆ ಎರಡು ಗ್ರಾಮದಷ್ಟು ಕರ್ಪೂರವನ್ನ ಬೆರೆಸಿ ಮಿಶ್ರಣ ಮಾಡಿ ತಲೆಗೆ ಹಚ್ಚಿ. ಇದರಿಂದ ಹೇನಿನ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಅಧಿಕವಾಗಿ ಸಲ್ಫೇಟ್ ಅಂಶವಿರುವ ಗಾಢವಾದ ಶಾಂಪುಗಳ ಬಳಕೆಯನ್ನ ಕಡಿಮೆ ಮಾಡಿ. ಒಂದು ಬಟ್ಟಲು ಹಾಲಿಗೆ ಒಂದು ಬಟ್ಟಲು ಜೇನುತುಪ್ಪವನ್ನ ಬೆರೆಸಿ ಒಂದು ದಿನ ಬಿಟ್ಟು ಅದನ್ನು ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ಒಂದು ಗಂಟೆಯ ಬಳಿಕ ಸ್ನಾನ ಮಾಡಿದರೆ ಕೂದಲು ಉದುರುವುದು ನಿಲ್ಲುತ್ತದೆ, ಜೊತೆಗೆ ಶಕ್ತಿಯುತವಾಗಿಯೂ ಕೂಡ ಬೆಳೆಯುತ್ತದೆ. ಕೆಂಪು ಬಣ್ಣದ ದಾಸವಾಳದ ಗಿಡದ ಎಲೆಗಳನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಕತ್ತರಿಸಿ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸಿ ಕಷಾಯ ಮಾಡಿ ನಂತರ ಶೋಧಿಸಿ ಬಳಿಕ ಕಷಾಯವನ್ನ ಕೂದಲಿನ ಬುಡಕ್ಕೆ ಹಚ್ಚಿ ಒಂದು ಗಂಟೆಯ ಬಳಿಕ ಸ್ನಾನ ಮಾಡಿದರೆ ಕೂದಲು ಉದುರುವಿಕೆ ನಿಲ್ಲುತ್ತದೆ. ಕೊಬ್ಬರಿ ಎಣ್ಣೆಯಲ್ಲಿ ಕರಿಬೇವಿನ ಎಲೆಗಳನ್ನ ಹಾಕಿ ಕಾಯಿಸಿ ಜೊತೆಗೆ ಪುಡಿ ಮಾಡಿ ಇನ್ನಷ್ಟು ಬೆರೆಸಿ ಈ ಎಣ್ಣೆಯನ್ನ ಕೂದಲಿನ ಬುಡಕ್ಕೆ ತಿಕ್ಕಿ ಅರ್ಧ ಗಂಟೆಯ ಬಳಿಕ ಸ್ನಾನ ಮಾಡಿದರೆ ಕೂದಲು ಕಪ್ಪಾಗುತ್ತದೆ. ಎಳ್ಳೆಣ್ಣೆಯನ್ನ ಬೆಚ್ಚಗೆ ಮಾಡಿ ನೆತ್ತಿಯ ತಲೆ ಕೂದಲಿನ ಬುಡಕ್ಕೆ ತಿಕ್ಕಿ ಒಂದು ಗಂಟೆಯ ಬಳಿಕ ಸ್ನಾನ ಮಾಡಿ ಕೂದಲು ಸೊಂಪಾಗಿ ಕಪ್ಪಾಗಿ ಹಾಗೂ ಕಾಂತಿಯುತವಾಗಿಯೂ ಕೂಡ ಬೆಳೆಯುತ್ತದೆ. ತಲೆಯ ಸ್ನಾನ ಮುಗಿಸಿ ಕೊನೆಯಲ್ಲಿ ಒಂದು ತಂಬಿಗೆ ನೀರಿಗೆ ನಿಂಬೆ ರಸವನ್ನ ಬೆರೆಸಿ ತಲೆಯ ಮೇಲೆ ಸುರಿದುಕೊಂಡು ಹಾಗೆ ಬಿಟ್ಟು ಕೂದಲನ್ನ ಒಣಗಿಸಿದರೆ ಜಿಡ್ಡಿನ ಕೂದಲಿನ ಸಮಸ್ಯೆಯನ್ನ ನಾವು ತಡೆಯಬಹುದು. ಕೊಬ್ಬರಿ ಎಣ್ಣೆಗಿಂತ ಎಳ್ಳೆಣ್ಣೆಯನ್ನ ಮತ್ತು ಹರಳೆಣ್ಣೆಯನ್ನ ವಾರಕ್ಕೆರಡು ಬಾರಿ ತಲೆಗೆ ಹಚ್ಚಿ ಸ್ನಾನ ಮಾಡುವುದು ಕೂಡ ತುಂಬಾನೇ ಒಳ್ಳೆಯದು. ಅನ್ನದ ಗಂಜಿ, ಅಕ್ಕಿ ತೊಳೆದ ನೀರು ಇವುಗಳನ್ನ ಶೇಖರಿಸಿ ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಕೂದಲು ಮೃದುವಾಗುತ್ತದೆ. ಮೊಟ್ಟೆಯ ಬಿಳಿ ಭಾಗವನ್ನ ಚೆನ್ನಾಗಿ ನೊರೆ ಬರುವವರೆಗೂ ಕಲಕಿ ನೆತ್ತಿಗೆ ಕೂದಲಿನ ಬುಡಕ್ಕೆ ಹಚ್ಚಿ ಹದಿನೈದು ನಿಮಿಷ ಕಾದು ತಲೆ ತೊಳೆದುಕೊಳ್ಳಬೇಕು. ಒಂದು ಕ್ಯಾರೆಟ್, ಒಂದು ಹಿಡಿ ತುಳಸಿ ಎಲೆ, ಎರಡು ಬೇವಿನ ಎಲೆ, ಒಂದು ನಿಂಬೆ ರಸ ಇವಿಷ್ಟವನ್ನ ನೀರಿನಲ್ಲಿ ಬೆರೆಸಿ ಕುದಿಸಿ ಆರಿಸಿ ತಲೆಗೆ ಹಚ್ಚಿ ತಲೆ ತೊಳೆದುಕೊಳ್ಳಿ.
ತಲೆಯಲ್ಲಿ ಹೇನಿನ ಸಮಸ್ಯೆ ಇದ್ದರೆ ಬೇವಿನ ಸೊಪ್ಪನ್ನ ನೀರಿಗೆ ಹಾಕಿ ಕುದಿಸಿ ಆರಿಸಿದ ಬಳಿಕ ತಲೆಗೆ ಹಚ್ಚಿ ತೊಳೆಯಿರಿ. ದಿನ ಎರಡು ಬಾರಿ ಅನುಕ್ರಮವಾಗಿ ನಾಲ್ಕೈದು ದಿನ ಮಾಡಿ. ಹೀಗೆ ಮಾಡಿದ ನಂತರ ಹೇನುಗಳು ಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಕೊಬ್ಬರಿ ಎಣ್ಣೆ ನಾಲ್ಕು ಟೀ ಚಮಚ, ತುಂಬೆ ರಸ ಒಂದು ಟೀ ಚಮಚ, ನಿಂಬೆ ರಸ ಅರ್ಧ ಟೀ ಚಮಚ. ಕೊಬ್ಬರಿ ಎಣ್ಣೆಯಲ್ಲಿ ಬಿಸಿ ಮಾಡಿ ಎಳೆಯ ತುಂಬಿಯ ಎಲೆಗಳನ್ನ ಹಿಂಡಿ ರಸ ತೆಗೆಯಿರಿ. ತಾಜಾ ರಸವನ್ನ ಸೇರಿಸಿ ತಲೆ ಕೂದಲಿಗೂ ಪ್ರತಿನಿತ್ಯ ಹಚ್ಚಿ. ಇದರಿಂದ ಕೂದಲಿನ ಆರೋಗ್ಯ ಚೆನ್ನಾಗಿ ನಾವು ಕಾಪಾಡಿಕೊಳ್ಳಬಹುದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ನಿಮ್ಗೆ ಸಿಗತ್ತೆ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.